ಚಳ್ಳಕೆರೆ ನಗರಸಭೆಯಲ್ಲಿ ಕೌನ್ಸಿಲಿಂಗ್ ತುರ್ತು ಸಭೆ ಕರೆಯಲಾಗಿತ್ತು. 11 ಗಂಟೆಗೆ ಪ್ರಾರಂಭವಾಗಬೇಕಿದ್ದ ಸಭೆ 12 ಗಂಟೆಯಾದರೂ ಪ್ರಾರಂಭವಾಗಿಲ್ಲವೆಂದು ವಿರೋಧ ಪಕ್ಷದವರು ಅಧಿಕಾರಿಗಳ ಮೇಲೆ ಹರಿಹಾಯ್ದರು. ಚಳ್ಳಕೆರೆ ನಗರ ಸಭೆಯಲ್ಲಿ ಜಯತೊಂಬೆ ಅಧ್ಯಕ್ಷತೆಯಲ್ಲಿ ತುರ್ತು ಸಭೆ ಕರೆಯಲಾಗಿತ್ತು. ಈ ಹಿನ್ನೆಲೆಯಲ್ಲಿ ವಿರೋಧ ಪಕ್ಷದ ನಾಯಕರಾದ ಜಯಣ್ಣ, ಶ್ರೀನಿವಾಸ್, ಪ್ರಮೋದ್ ಸೇರಿದಂತೆ ಆಡಳಿತ ಪಕ್ಷದ ವಿರುದ್ಧ ವಿರೋಧ ವ್ಯಕ್ತಪಡಿಸಿದ್ರು. ನಗರಸಭೆ ಅಧಿಕಾರಿಗಳು ಕೇವಲ ಕಾಟಾಚಾರಕ್ಕೆ ಮಾತ್ರ ತುರ್ತು ಸಭೆ ಕರೆದು ಸಮಯದ ಪ್ರಜ್ಞೆ ಇಲ್ಲದೆ ನಡೆದುಕೊಳ್ಳುತ್ತಿದ್ದಾರೆ. ಈ ಕಾರಣದಿಂದಾಗಿ ವಿರೋಧ ಪಕ್ಷದ ನಾಯಕರು ಸಭಾ ತ್ಯಾಗ ಮಾಡಿರುವ ಘಟನೆ ಜರುಗಿತ್ತು. ಇನ್ನು ಇದಕ್ಕೆ ಪತ್ರಕರ್ತರ ವಿರೋಧವೂ ಕೂಡ ಎದ್ದು ಕಾಣುತ್ತಿತ್ತು. Mounesh Achar, NKS TV4 news, Challakere.
ಬಿಡ್ರಿ, ಅಲ್ಲಿ ಸುಧಾರಿಸ, ಅಲ್ಲಿ ಸುಧಾರ, ನಮ್ಮನ್ನೇ ಸುಧಾರಿಸ್ಬಾರ್ದ?
ಏನ್ರಿ
ನೀನು ಅವನ್ನ ಸುಧಾರಿಸ್ಕೊಂಡು ನಮ್ಮನ್ನ ಇದು ಮಾಡಿದ್ರಿ, ಮೀಡಿಯಾದಲ್ಲಿ ಕಂಟ್ರೋಲ್ ಮಾಡಿದ್ರಿ ನೀವು.
11 12. ಏನು ಅದಕ್ಕೆ ಲೆಕ್ಕ ಬೇಡವಾ? ಏನು ಹುಡುಗಾಟಕ್ಕೆ ಬಂದು ಸುಮ್ಮನೆ ಮಾಡೋ ಕೆಲಸ ಇಲ್ಲ ಅಂತ ಬರ್ತಾರ ಅನ್ಕೊಂಡ್ರೆ? ಯಾವತ್ತು ಕರೆಕ್ಟ್ ಆಗಿ ಮೀಟಿಂಗ್ ಮಾಡಿದ್ರೆ ಹೇಳ್ರಿ, ಯಾವತ್ತು ಕರೆಕ್ಟ್ ಆಗಿ ಮೀಟಿಂಗ್ ಮಾಡಿದ್ರೆ? ಏನಮ್ಮ ಅಧ್ಯಕ್ಷೆ, ಏನ್ ಅದಕ್ಕೆ ಮೀಟಿಂಗ್ ಮಾಡಕ್ಕೆ ಏನ್ ರೂಲ್ಸ್ ರೆಗ್ಯುಲೇಷನ್ ಇಲ್ಲ? 11 ಗಂಟೆಗೆ ಅಂದ್ಮೇಲೆ ಒಂದು ಕಾಲು ಗಂಟೆ ಹೆಚ್ಚು ಕಡಿಮೆ ಮಾಡ್ಬೇಕು. ಅದು ಬಿಟ್ಬಿಟ್ಟು 12:30ಗೆ ಮಾಡಿದ್ರೆ ಮಾಡ್ಬೇಕು.
ಬನ್ನಿ ಸರ್, ಸರ್, ಒಂದು ನಿಮಿಷ. ಬನ್ನಿ ಸರ್.
ಕೆಲಸ ಇಲ್ಲ.
ಏ, ಸೋಡರ. ಏ, ಸೋಡರ.